ಇವತ್ತೇನಾಗಿದೆ ಅಂತಂದ್ರೆ ಟೋಟಲ್ ವ್ಯವಸ್ಥೆ ಕುಲಗೆಟ್ಟು ಹೋಗಿದೆ. ಜಾತಿ ಆಧಾರದ ಮೇಲೆ, ದುಡ್ಡಿನ ಆಧಾರದ ಮೇಲೆ, ಭ್ರಷ್ಟ ವ್ಯವಸ್ಥೆಯ ಮೇಲೆ ರಾಜಕೀಯ ನಿಂತಿದೆ. ಸಿದ್ಧಾಂತ, ಕಾರ್ಯಕರ್ತರು, ದೇಶ, ಧರ್ಮ ಅನ್ನುವಂಥದ್ದು ಎಳ್ಳಷ್ಟು ಏನೂ ಉಳಿದಿಲ್ಲ. ಕೇಂದ್ರ ಸರ್ಕಾರದ ಒಂದು ನಾಯಕತ್ವ ಬಿಟ್ಟರೆ ಉಳಿದು ಎಲ್ಲೂ ಯಾವುದೇ ರೀತಿಯ ಒಂದು ಬದ್ಧತೆ ಉಳಿದಿಲ್ಲ. ಹಾಗಾಗಿ ನಮ್ಮಂಥ ಹೋರಾಟಗಾರರಿಗೆ, ಹಿಂದೂವಾದಿಗಳಿಗೆ, ಪ್ರಾಮಾಣಿಕರಿಗೆ ಇವತ್ತಿನ ರಾಜಕೀಯ ವ್ಯವಸ್ಥೆ ಒಳಗಡೆ ಹೋಗೋದು ಬಹಳ ಕಷ್ಟ. ಹಾಗಾಗಿ ನಾವು ಸಂಘಟನೆಯ ಮೂಲಕನೇ ದೇಶದ ಪರಿವರ್ತನೆ ಮಾಡಬೇಕು ಅಂತನ್ನುವಂಥದ್ದು ನಿರ್ಧಾರವನ್ನ ಮಾಡಿದ್ದೀವಿ. ಇನ್ನೊಂದು ವಿಷಯ ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಬರುವಂಥ ದೀಪಾವಳಿ ಇಡೀ ದೇಶದಲ್ಲಿ ಜಾತಿ, ಭಾಷೆ, ಪಕ್ಷ, ರಾಜ್ಯ ಬಿಟ್ಟು ಹೊರತಾಗಿ ಮನೆ ಮನೆಯಲ್ಲಿ ಈ ನರಕ ಚತುರ್ದಶಿ ದೀಪಾವಳಿಯ ಆಚರಣೆ ನಡೆಯುತ್ತೆ. ಹಾಗಾಗಿ ನಾನು ಎಲ್ಲ ಹಿಂದೂಗಳಿಗೆ ಹೇಳ್ತಾ ಇದ್ದೇನೆ, ಹಲಾಲ ಮುಕ್ತ ದೀಪಾವಳಿ ಆಚರಣೆ ಮಾಡಬೇಕು ಅಂತ ಹೇಳಿ. ಪಹಲ್ಗಾಮ್ದಲ್ಲಿ ಇತ್ತೀಚೆಗೆ ನಡೆದಂತಹದ್ದನ್ನ ಹಿಂದೂ ಸಮಾಜ ಮರಿಬಾರದು. 26 ಹೆಣಗಳನ್ನ ಇಸ್ಲಾಮಿಕ್ ಹೆಸರಿನಲ್ಲೇ ಉರುಳಿಸಿದ್ದಾರೆ. ಅಲ್ಲಿ 26 ಜನ ಯಾವುದೇ ಪಾಪ, ಯಾವುದೇ ತಪ್ಪು, ಯಾವುದೇ ಪ್ರತಿಭಟನೆ ಮಾಡಕ್ಕೆ ಹೋಗಿರಲಿಲ್ಲ. ತಮ್ಮ ರಜೆಯನ್ನ ಆನಂದವಾಗಿ ವಿಹಾರದ ಮೂಲಕ ಪ್ರವಾಸಕ್ಕೆ ಹೋದಂತವರನ್ನ ಜಾತಿ ಕೇಳಲಿಲ್ಲ, ಊರು ಕೇಳಲಿಲ್ಲ, ಭಾಷೆ ಕೇಳಲಿಲ್ಲ, ನೀನು ಹಿಂದೂನ ಅಂತ ಹೇಳಿ ಹೊಡೆದಿದ್ದಾರೆ. ಸೊ ನಾನು ಹಿಂದೂ ಸಮಾಜಕ್ಕೆ ಕೇಳ್ತಾ ಇದ್ದೀನಿ, ನೀವು ಕೂಡ ಧರ್ಮ ಕೇಳಿ ವ್ಯಾಪಾರ ಮಾಡಬೇಕು, ಧರ್ಮ ಕೇಳಿ ವ್ಯವಹಾರ ಮಾಡಬೇಕು. ಆವಾಗಲೇ ಹಿಂದೂ ಸಮಾಜ ಬದುಕತ್ತೆ, ಉಳಿಯುತ್ತೆ, ಸುರಕ್ಷಿತವಾಗಿರುತ್ತೆ. ಇವತ್ತು ಹಲಾಲ್ ಅನ್ನುವಂಥದ್ದು ಉಗುಳ್ತಾರೆ, ಉಚ್ಚ ಒಯ್ತಾರೆ, ಅತ್ಯಂತ ಹೇಸಿಗೆ ಮಾಡ್ತಾರೆ. ಅಂಥ ಪದಾರ್ಥಗಳನ್ನ ದೀಪಾವಳಿಯ ಪೂಜೆಗೆ ಆಗಲಿ, ಅಲಂಕಾರಕ್ಕಾಗ್ಲಿ, ಪಟಾಕಿಗಾಗ್ಲಿ, ಇನ್ನು ಯಾವುದೇ ವಸ್ತುಗಳನ್ನು ದೀಪಾವಳಿಯಲ್ಲಿ ಉಪಯೋಗಿಸೋದನ್ನ ಇಸ್ಲಾಮಿಕ್ ಹಲಾಲದಿಂದ ತಗೊಳ್ಳಬಾರದು. ಅದು ಅಪವಿತ್ರ, ಅಶಾಸ್ತ್ರ, ಅಶುದ್ಧ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸೊ ನಾವು ಹಿಂದೂಗಳ ಕಡೆಯಿಂದನೇ ವ್ಯಾಪಾರ ಮಾಡಬೇಕು. ಶುದ್ಧವಾದಂಥ, ಶಾಸ್ತ್ರಬದ್ಧವಾದಂಥ ನಾವು ಈ ದೀಪಾವಳಿಯನ್ನ ಹಿಂದೂಗಳು ಆಚರಣೆ ಮಾಡಬೇಕು ಅನ್ನುವಂಥದ್ದು ನಾನು.